ಹೈ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ lucky likesh yash. ಸೊ ಇವತ್ತು ನನ್ನ ಒಂದು ಹೊಸ ಒಂದು iMac ಇವತ್ತು ನಾನು ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅನ್ಬಾಕ್ಸ್ ಆಗಿದೆ. ಇದರದ ಒಂದು ಫೀಚರ್ಸ್ಗಳು ಏನೇನಿದೆ ಅನ್ನೋದೆಲ್ಲ ನಾನು ವಿಡಿಯೋದಲ್ಲಿ ತಿಳಿಸಿಲ್ಲ, ಅದಕ್ಕೋಸ್ಕರ ಇವತ್ತೊಂದು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇದರ ಒಂದು unboxing ವ್ಲಾಗನ್ನು, ಆ ಒಂದು ವ್ಲಾಗ್ unboxing ವ್ಲಾಗ್ ಯಾರೆಲ್ಲ ನೋಡಿಲ್ಲ, ಈ ಕಾರ್ಡಲ್ಲಿ ಹಾಕ್ತೀನಿ ಇವಾಗ ನೋಡಿ. ಆ, ಈ- ಆ- ಆ ಒಂದು ವ್ಲಾಗಲ್ಲಿ ನಾನು ಯಾವುದೇ ಥರ ಇದರ ಫೀಚರ್ಸ್ಗಳೆಲ್ಲ ನಾನು ಹೇಳಿಲ್ಲ. ಸೊ ಜಸ್ಟ್ ಓಪನ್ ಮಾಡಿಸಿದಷ್ಟೇ. ಸೊ ಹಾಗಾಗಿ ಈ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಈ ಒಂದು imac ಫೀಚರ್ಸ್ ಏನೇನಿದೆ, ಸೊ ಯಾವ ಮಾಡಲು ಆ್ಯಂಡ್ ಇದರ ಸ್ಟೋರೇಜ್ ಎಷ್ಟು, ಎಲ್ಲವೂ ಕೂಡ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಸೊ ಫಸ್ಟ್ ಆಫ್ ಆಲ್ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಿಮ್ಮ ಒಂದು ಸಪೋರ್ಟಿಂದನೇ ನಾನು ಇದನ್ನು ತಗೊಳ್ಳೋದಕ್ಕಾಗಿದ್ದು, ಇಲ್ಲ ಅಂತಂದರೆ ಖಂಡಿತವಾಗ್ಲೂ ತಗೊಳ್ಳೋದಕ್ಕಾಗ್ತಿರ್ಲಿಲ್ಲ. So thank you so much ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಲವ್ you all. So ಬನ್ನಿ ಇವಾಗ ಆ, ಇದರ ಒಂದು unboxing ನ್ನು ಶುರು ಮಾಡೋಣ. Okay, so first of all box ಅಂತೂ ತುಂಬ ದೊಡ್ಡದಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು, ಬಾಕ್ಸು ತುಂಬ ದೊಡ್ಡದಿದೆ. ಆ್ಯಕ್ಚುಲಿ ನೀವೇನು ನೋಡ್ತಾ ಇದ್ದೀರಾ, ತುಂಬ ದೊಡ್ಡದಾಗಿ ಇದು ಬಾಕ್ಸನ್ನು ಪ್ಯಾಕ್ ಮಾಡಿದ್ದಾರೆ. ಸೊ ಪ್ಯಾಕ್ ಅಂತೂ ಅಲ್ಟಿಮೇಟ್ ಆಗಿದೆ. ಸೊ ಆ್ಯಂಡ್ ಇಲ್ಲಿ ನಮಗೆ ಇದರ ಒಂದು ಹೆಸರು ಇದೆ. ಸೊ ನೀವು ನೋಡ್ಬೋದು imac ಅಂತ. ಸೊ ನಾನು ತಗೊಂಡಿರೋದು ಪಿಂಕ್ ಕಲರು. ಸೊ ಹಾಗಾಗಿ ಪಿಂಕ್ ಕಲರಲ್ಲೇ ಈ ಒಂದು ಹೋಲ್ಡರ್ನು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಆ್ಯಕ್ಚುಲಿ ಪ್ರೈಸ್ ಇದೆ. ಸೊ ನೀವು ನೋಡ್ಬೋದು, ಪ್ರೈಸನ್ನು ಮೆನ್ಷನ್ ಮಾಡಿದ್ದಾರೆ. One lakh seventy four thousand nine hundred rupees ಆಗುತ್ತೆ. ಬಟ್ ನಾನಿದು ಸ್ಟೂಡೆಂಟ್ I D offer ಮೇಲೆ ತಗೊಂಡಿದ್ದು, ಹಾಗಾಗಿ ನನಗೆ one lakh sixty four thousand something ಆಯಿತು, ಆಯಿತಾ. So one lakh sixty four thousand nine hundred rupees ಆಯಿತು, ಟೆನ್ ತೌಸಂಡ್ ಆಫ್ ಆಯಿತು ಸ್ಟೂಡೆಂಟಿಂದ ತಗೊಂಡಿದ್ದಕ್ಕೆ. ಆ್ಯಂಡ್ ಈ ಸೈಡು ನೀವು ನೋಡ್ತಾ ಇದ್ದೀರಾ, ಫುಲ್ಲು ಆ ಒಂದು iMacದು ಫುಲ್ಲು ಲೋಗೋ ಇದೆ. ಸೊ ನೀವು ನೋಡ್ಬೋದು. ಆ್ಯಂಡ್ ಈ ಸೈಡ್ ಬಂತು ಅಂತಂದರೆ ಇಲ್ಲಿ ನಮಗೆ ಆ್ಯಕ್ಚುಲಿ ಇದರ ಒಂದು ಸ್ಪೆಸಿಫಿಕೇಷನ್ ಏನೇನಿದೆ ಅನ್ನೋದನ್ನು ನಮಗಿಲ್ಲಿ ನೀವು ನೋಡ್ಬೋದು. ಸೊ ಆ್ಯಕ್ಚುಲಿ ನಾನು ತಗೊಂಡಿರೋದು ten core C P U, ten core G P U ಮತ್ತು sixteen G B unified memory ಇರೋದನ್ನು ತಗೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ five one two G B storage ಇರೋದನ್ನು ನಾನು ತಗೊಂಡಿದ್ದೀನಿ. ಓಕೆ, ಸೊ ನೀವು ಸ್ಟೋರೇಜು ಇನ್ನು ಟೂ ಫಿಫ್ಟಿ ಸಿಕ್ಸ್ ಜಿ ಬಿದು ಕೂಡ ತಗೋಬೋದು, ಅದು ನಿಮ್ಗೆ ಇನ್ನೂ ಪ್ರೈಸ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ನಾನು ಬೆಟರ್ ಸ್ಟೋರೇಜ್ ಜಾಸ್ತಿ ಇರೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಫೈವ್ ಒನ್ ಟೂ ಜಿ ಬಿದು ತಗೊಂಡಿದ್ದೀನಿ, ಸಿಕ್ಸ್ಟೀನ್ ಜಿ ಬಿ. ಮತ್ತು ಇದರಲ್ಲಿ ಎಮ್ ಫೋರ್ ಚಿಪ್ ಇರುತ್ತೆ, ಆಯಿತಾ. iMac with M four chip ಇರುತ್ತೆ. ಸೊ ಏನೇನು ಫೀಚರ್ಸ್, ಏನೇನು ಇದರಲ್ಲಿ ಏನೇನು ಇರುತ್ತೆ ಅನ್ನೋದು ನೀವು ನೋಡ್ಬೋದು. Twenty four inch four point five K retina L E D ಇದಿರುತ್ತೆ. ಸೊ ನಮಗೆ ಡಿಸ್ಪ್ಲೇ. ಆ್ಯಂಡ್ ಅದ್ರ ಜೊತೆಗೆ ನೀವು ನೋಡ್ತಾ ಇದ್ದೀರಾ, ಟ್ರೂ ಟೋನ್ ಟೆಕ್ನಾಲಜಿ ಇರುತ್ತೆ. ಅಫ್ಕೋರ್ಸ್ ಪಿಕ್ಸೆಲ್ಸ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಫೋರ್ ಥಂಡರ್ ಬೋಲ್ಟ್ ಪೋರ್ಟ್ಸ್ ಇರುತ್ತೆ ಇದರಲ್ಲಿ, ಪೋರ್ಟ್ಸ್ ಹಿಂದೆಗಡೆ ಪೋರ್ಟ್ಸ್ ಇರುತ್ತೆ, ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಒಂದು ಹೆಡ್ಫೋನ್ ಜಾಕ್ ಪೋರ್ಟ್ ಇರುತ್ತೆ, ಜೊತೆಗೆ ವೈಫೈ ಇರುತ್ತೆ, ಬ್ಲೂಟೂತ್ ಇರುತ್ತೆ, ಜೊತೆಗೆ ಇಥರ್ನೆಟ್ ಹಾಕೋದಕ್ಕೂ ಕೂಡ ನಿಮಗೆ ಒಂದು ಪೋರ್ಟ್ ಇರುತ್ತೆ. ಸೊ ಮತ್ತು ಮ್ಯಾಜಿಕ್ ಕೀಬೋರ್ಡ್ ಮತ್ತು ಟಚ್ I D ಇರುತ್ತೆ ಅದರಲ್ಲಿ, ಮ್ಯಾಜಿಕ್ ಕೀಬೋರ್ಡಲ್ಲಿ ಟಚ್ I D ಇರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಮ್ಯಾಜಿಕ್ ಮೌಸು ಕೂಡ ಕೊಟ್ಟಿರ್ತಾರೆ. ಆಮೇಲೆ Mac O Mac O S pre install ಆಗಿರುತ್ತೆ. ಓಕೆ, ವೆಯ್ಟ್ ಎಲ್ಲ ನೀವು ನೋಡ್ತಾ ಇದ್ದೀರಾ.
ಎಲ್ಲವೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಬನ್ನಿ, ಇವಾಗ ವೆಯ್ಟ್ ಮಾಡಿದೆ ಈ ಒಂದು ಬಾಕ್ಸನ್ನು ಯಾವ ಥರ ಪ್ಯಾಕೇಜ್ ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ನೀವು ನೋಡ್ಬೋದು, ಬ್ಯಾಕ್ ಸೈಡಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಈ ಥರ ಇರುತ್ತೆ. ಸೊ ನಾನು ಪೋರ್ಟ್ಸ್ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ, ಫೋರ್ ಪೋರ್ಟ್ಸ್ ಇದೆ. ಸೊ ಇಲ್ಲಿ ಒಂದು ನಮಗೆ ವೈರನ್ನ ಕನೆಕ್ಟ್ ಮಾಡೋದಕ್ಕೆ ಒಂದು ಪೋರ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಪವರ್ ಬಟನ್ ಇರುತ್ತೆ. ಸೊ ಬನ್ನಿ, ಬಾಕ್ಸ್ ಆಲ್ರೆಡಿ ಓಪನ್ ಆಗಿದೆ ಇದು. ಸೊ ಓಪನ್ ಆಗಿರೋ ಕ್ಲಿಪ್ಪನ್ನ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಓಕೆ ಗೈಸ್, ಸೊ ಇವಾಗ ಫುಲ್ಲು imac ನಾನು ತಗೊಬಂದು ಪ್ಲೇಸ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನೊಂದು ಸಪ್ರೇಟ್ ಒಂದು ಟೇಬಲ್ ತರಿಸ್ತೀನಿ ಇಲ್ಲಿಗೆ, ನನ್ನ ರೂಮ್ಗೆ, ಈ ಒಂದು ಪ್ಲೇಸ್ಗೆ. ಅಲ್ಲಿ ತನಕ ಸುಮ್ಮನೆ ಜಸ್ಟ್ ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಸಪೋರ್ಟ್ ಇದು ಅಂದರೆ setup ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು imac ಇವಾಗ ಇಲ್ಲಿದೆ. ಸೊ ಟ್ವೆಂಟಿ ಫೋರ್ ಇಂಚ್ ಇರುವಂಥ ಒಂದು iMac. ಸೊ ತುಂಬ ನೀಟಾಗಿ ಆ್ಯಂಡ್ ತುಂಬ ಕ್ಲೀನಾಗಿ ಸೂಪರ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಆ್ಯಂಡ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಸೊ ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಫುಲ್ಲು ಇಲ್ಲೊಂದು ಸ್ವಲ್ಪ ಕುಂಕುಮ ಇದೆ ಅಷ್ಟೇ, ಡಸ್ಟ್ ಅಲ್ಲ. ಓಕೆ, ಸೊ ಆ್ಯಂಡ್ ತುಂಬ ಸ್ಲಿಮ್ ಆಗಿದೆ ಆಯಿತಾ. ಸೊ ನಿಮಗೆ ಒಂಥರ ಇದು ಒಂಥರ ಟಿ ವಿ ಅಂತ ಅನಿಸುತ್ತೆ. ಇನ್ನು ಬ್ಯಾಕ್ ಸೈಡು ನೀವು ನೋಡೋದಾದರೆ, ಸೊ ಬ್ಯಾಕ್ ಸೈಡಲ್ಲಿ ಈ ಥರ ಇದೆ, ನೀವು ನೋಡ್ಬೋದು ಫುಲ್ಲು. ಓಕೆ, ಸೊ ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಫೋರ್ ಪೋರ್ಟ್ಸ್ ಇದೆ. ಸೊ ಆ್ಯಂಡ್ ನಿಮ್ಗೆ ಇಲ್ಲಿ ಪವರ್ ಬಟನ್ ಇದೆ. ಸೊ ನೀವು ನೋಡ್ಬೋದು ಇಲ್ಲಿ ಪವರ್ ಬಟನ್ ಕಾಣಿಸ್ತಾ ಇದೆ. ಆ್ಯಂಡ್ apple ಲೋಗೋ ಇದೆ, ತುಂಬ ದೊಡ್ಡದು apple ದು ಒಂದು ಲೋಗೋ ಇದೆ. ಫುಲ್ ಪಿಂಕ್ ಕಲರಲ್ಲಿ ನಾನು ತೊಗೊಂಡಿರೋದು ಆಯಿತಾ, ಫುಲ್ ಪಿಂಕಿ ಪಿಂಕಿ ಥರ ಇದೆ. ಆ್ಯಂಡ್ ಕೆಳಗಡೆ ಒಂದು ಪೋರ್ಟ್ ಇದೆ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ, ಆ ಒಂದು ಪೋರ್ಟ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಜಸ್ಟ್ ಇದು ಕನೆಕ್ಟ್ ಮಾಡಿ ನಾವು ಯೂಸ್ ಮಾಡೋದು ಅಷ್ಟೇ. ಸೊ ಯಾವ ಥರ ಏನು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಪಿಂಕ್ ಯಾಕೆ ತೊಗೊಂಡೆ ಅಂತಂದರೆ ಪಿಂಕು ಒಂಥರ ಕ್ಯೂಟಾಗಿರುತ್ತೆ, ಆಲ್ಮೋಸ್ಟ್ ಅಲ್ಲಿ ಹುಡುಗರಿಗೆ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಬರೋರ್ಗೂ ಇಷ್ಟ ಆಗಲಿ ಅಂತ. ಏ ಹಂಗೇನಿಲ್ಲ ಗೈಸ್. ಸೊ ಮನೆ ಕಲರು ಪಿಂಕ್ ಇತ್ತಲ್ಲ, ಸೊ ಹಾಗೆ ಪಿಂಕ್ ಕಲರ್ ತರಿಸ್ದೆ ಅಷ್ಟೇ. ಓಕೆ, ಸೊ ಆ್ಯಂಡ್ ಈ ಒಳಗಡೆ ಏನೇನಿರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಸೊ ಬಾಕ್ಸ್ ಆಲ್ರೆಡಿ ಓಪನ್ ಆಗಿರೋದ್ರಿಂದ ಸೊ ಅವರು ನಮಗಿಲ್ಲಿ ಒಂದು ನೀವು ನೋಡ್ಬೋದು ಒಂದು ಅಡಾಪ್ಟರ್ ಕೊಟ್ಟಿರ್ತಾರೆ. ಸೊ ಇದರಲ್ಲೂ ಇದ್ರ ಮೇಲ್ಗಡೆನೂ ಕೂಡ apple ಲೋಗೋ ಇದೆ. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಆ್ಯಂಡ್ ಇದು ನಮಗೆ ಹಿಂದೆಗಡೆ ಈ ಒಂದು ಡಿಸ್ಪ್ಲೇಗೆ ನಾವು ಕನೆಕ್ಟ್ ಮಾಡೋದಕ್ಕೆ ಪೋರ್ಟ್ ಇದು. ಸೊ ನೀವು ನೋಡ್ಬೋದು, ತೋರಿಸ್ತೀನಿ ಯಾವ ಥರ ಕನೆಕ್ಟ್ ಮಾಡೋದು ಅಂತ. ಆ್ಯಂಡ್ ಇದೊಂದು ವೈರ್ ಕೊಟ್ಟಿರ್ತಾರೆ, ಇದನ್ನು ನಾವು ಅಡಾಪ್ಟರ್ ಕನೆಕ್ಟ್ ಮಾಡಬೇಕು, ಅದು ಕೂಡ ತೋರಿಸ್ತೀನಿ. ಆ್ಯಂಡ್ ಒಂದು ಟೈಪ್ ಸಿದು ಒಂದು ಕೇಬಲ್ ಕೊಟ್ಟಿರ್ತಾರೆ ನಮಗೆ. ಓಕೆ, ಸೊ ಇದು ಸಪ್ರೇಟ್, ಇದು ಅದೇನಿಲ್ಲ, ಅದು ನಂದು ಎಕ್ಸ್ಟ್ರಾ. ಇದು ಒಂದು ಟೈಪ್ ಸಿ ಕೇಬಲ್ ಇರುತ್ತೆ ಗೈಸ್. ಇದರಿಂದ ನಾವು ನಮ್ಮ ಒಂದು ಮೌಸು ಮತ್ತು ಇದನ್ನು ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಮೌಸು, ಮ್ಯಾಜಿಕ್ ಮೌಸ್ ಇದು. ಸೊ ನೀವು ನೋಡ್ಬೋದು ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ತುಂಬ ನೀಟಾಗಿ ಕ್ಲೀನಾಗಿದೆ. ಆ್ಯಂಡ್ ಅಫ್ಕೋರ್ಸ್ ಇಲ್ಲೂ ಕೂಡ apple ಲೋಗೋ ಇದೆ, ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇದು ಬಂದು ಮ್ಯಾಜಿಕ್ ಕೀಬೋರ್ಡ್ ಇದು. ಈ ಒಂದು ಕೀಬೋರ್ಡಲ್ಲಿ ನಮಗೆ ಒಂದು ಟಚ್ I ಡಿನೂ ಕೂಡ ಸಿಗುತ್ತೆ. ಬಾಕ್ಸಲ್ಲಿ ಅವ್ರು ಮೆನ್ಷನ್ ಮಾಡಿರೋಂಗೆ ಇಲ್ಲಿದೆ touch I D. Okay, so ಇದು ನೀವೇನು ಇದಕ್ಕೆಲ್ಲ ವೈರ್ ಗೀರ್ ಏನಿಲ್ಲ, ಏನೂ ಇಲ್ಲ. ಸೊ ನೀವು ಬ್ಲೂಟೂತಲ್ಲಿ ಕನೆಕ್ಟ್ ಆಗುತ್ತೆ, ಆರಾಮಾಗಿ ಯೂಸ್ ಮಾಡೋದು. ಓಕೆ, ಸೊ ಇನ್ನು ಕನೆಕ್ಷನ್ನ ನೋಡುವ. ಸೊ ಕನೆಕ್ಷನ್ ತುಂಬ ಸಿಂಪಲ್ ಗೈಸ್. ನಿಮ್ಮದು ಈ ಒಂದು ಅಡಾಪ್ಟರ್ ಏನು ಕೊಟ್ಟಿರ್ತಾರೆ, ಇದಕ್ಕೆ ಒಂದು ಆಟೋಮೆಟಿಕಲಿ ವೈರ್ ಕನೆಕ್ಟೆಡ್ ಆಗಿರುತ್ತೆ. ಸೊ ನೀವು ಏನು ಮಾಡಬೇಕಾಗಿಲ್ಲ. ಸೊ ಈ ಒಂದು ಪೋರ್ಟ್ ಏನಿದೆ, ಸೊ ಇದನ್ನು ಜಸ್ಟು ನಿಮ್ಮ ಒಂದು ಹೈ ಮ್ಯಾಕ್ಗೆ ನೀವು ಈ ಥರ ಬೆಂಡ್ ಮಾಡಿಬಿಟ್ಟು, ಬೆಂಡ್ ಮಾಡಿದ್ರೆ ಅದು ಕಾಣುತ್ತೆ. ಸೊ ಅಲ್ಲಿ ಜಸ್ಟ್ ನೀವು ಇದನ್ನು ಪ್ಲೇಸ್ ಮಾಡಿದ್ರೆ ಆಟೋಮೆಟಿಕಲಿ ಇದು ಕಚ್ಕೊಳ್ಳುತ್ತೆ, ಮ್ಯಾಗ್ನೆಟ್ ಇರುತ್ತೆ. ಸೊ ಹಾಗಾಗಿ ನೀವು ನೋಡಿ, ಇವಾಗ ನಾನು ಜಸ್ಟ್ ಅದ್ರ ಹತ್ರಕ್ಕೆ ತಗೊಂಡು ಹೋಗ್ತೀನಿ. ಸೊ ಹತ್ರಕ್ಕೆ ತಗೊಂಡು ಹೋದ ತಕ್ಷಣ ಸೊ ಅದು ಕೂತ್ಕೊಳ್ಳುತ್ತೆ, ಅಷ್ಟೇ, ಮುಗೀತು. ಇನ್ನು ಇದರದ್ದು ಇನ್ನೇನು ಕೆಲಸ ಇಲ್ಲ. ಸೊ ವೈರು ಆಟೋಮೆಟಿಕಲಿ ಕನೆಕ್ಟ್ ಆಗಿದೆ. ಆಮೇಲೆ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನಿಮಗೆ ಅವರು ಒಂದು ವೈರ್ ಕೊಟ್ಟಿರ್ತಾರಲ್ಲ, ಸೊ ಇದು ನಮಗೆ ಪವರ್ಗೆ ಹಾಕೋದಕ್ಕೆ. ಇದರಲ್ಲಿ ಈ ಒಂದು ಪೋರ್ಟ್ ಏನಿದೆ, ಸೊ ಇದು ಮೇಲ್ಗಡೆದು, ಇದು ತುಂಬ ದಪ್ಪ ಇದೆ ಆಯಿತಾ. ಈ ದಪ್ಪ ಇರೋದು ನಮ್ಮ ನಾರ್ಮಲ್ ಪ್ಲಗ್ಗಳಿಗೆ ಆಗಲ್ಲ, ಈ ಥರ ಒಂದು ಪ್ಲಗ್ಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಆಗಲ್ಲ. ಯಾಕೆಂತಂದರೆ ಅದು ಇದು ಸ್ವಲ್ಪ ದಪ್ಪ ಇದೆ, ಇದು ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನೀವು ಇದಕ್ಕೆ ಸಪ್ರೇಟ್ ಒಂದು ಪೋರ್ಟ್ ತಗೋಬೇಕಾಗುತ್ತೆ, ಒಂದು ಸಾಕೆಟ್ ತಗೋಬೇಕಾಗುತ್ತೆ ನೀವು ಇದನ್ನು ಕನೆಕ್ಟ್ ಮಾಡೋದಕ್ಕೆ. ಸೊ ನನ್ನ ಹತ್ರ ಒಂದು ನಮ್ಮದು ಒಂದು ಕನ್ವರ್ಟ್ರ್ ಇತ್ತು, ಅದಕ್ಕೋಸ್ಕರ ಇದಕ್ಕೆ ಕನೆಕ್ಟ್ ಮಾಡಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಸೊ ಅದಕ್ಕೊಂದು ಸಪ್ ಸಪ್ರೇಟ್ ಸಾಕೆಟ್ ತರಬೇಕಾಗುತ್ತೆ. ಸೊ ಅಲ್ಲಿ ತನಕ ಹಿಂಗೆ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇದನ್ನು ಸೊ ಈ ಥರ ಒಂದು ದೊಡ್ಡದ ಸಾಕೆಟ್ಗೆ ನೀವು ಹಾಕೋಬೇಕಾಗುತ್ತೆ. ಈ ಥರದೊಂದು ಸಾಕೆಟನ್ನು ನೀವು ತಗೋಬೇಕಾಗುತ್ತೆ. ನಾವು ಆಲ್ಮೋಸ್ಟ್ ಅಲ್ಲಿ ಯೂಸ್ ಮಾಡೋದು ಇದು, ಇದಿಷ್ಟಷ್ಟೇ. ಈ ಥರದ್ದು ನಾವು ಯೂಸ್ ಮಾಡಲ್ಲ. ಸೊ ಹಾಗಾಗಿ ಈ ಥರದ್ದು ಸಾಕೆಟ್ ತರಿಸ್ಬೇಕಾಗುತ್ತೆ. ಸೊ ಸದ್ಯಕ್ಕೆ ನಾನು ಇದಕ್ಕೆ ಕರ್ ಕನೆಕ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಈ ಸೈಡ್ ಇರುತ್ತೆ ನೋಡಿ ಇದು. ಸೊ ಇದನ್ನು ನೀವಿಲ್ಲಿ ಕನೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನೀವು ಕರೆಕ್ಟಾಗಿ ತ್ರೀ ಪೋರ್ಟ್ಸ್ ಇರುತ್ತೆ. ಸೊ ಇದನ್ನು ಅದರ ಇದ್ರ ತಕ್ಕಂಗೆ ನೀವು ಇಟ್ಕೊಂಡು ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಇವಾಗ ನಾನು ಕನೆಕ್ಟ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಈಥರ್ನೆಟ್ ಪೋರ್ಟು ಕೂಡ ಇರುತ್ತೆ. ನಾವು ಆಲ್ರೆಡಿ ನಾವು ನೋಡಿದ್ವಲ್ಲ ಬಾಕ್ಸ್ ಮೇಲೆ ಈಥರ್ನೆಟ್ ಪೋರ್ಟ್ ಇರುತ್ತೆ ಅಂತ. ಸೊ ಅದು ಇಲ್ಲಿದೆ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ನಮಗೆ ಒಂದು ಕ್ಯಾಮ್ರಾನು ಕೂಡ ಇರುತ್ತೆ. ಸೊ ನೀವು ಬಾಕ್ಸ್ ಮೇಲೆ ನೋಡಿದಿರ, ಅವರು ಕ್ಯಾಮ್ರಾವು ಕೂಡ ಒಂದು ಒಳ್ಳೆ ಕ್ಯಾಮ್ರಾ ಇರೋದನ್ನ ಮೆನ್ಷನ್ ಮಾಡಿದರು. ಸೊ ಅದು ಇಲ್ಲಿ ನಮಗಿದೆ. ಸೊ ಇವಾಗ ನಾವು ಈ ಒಂದು ಕೀಪ್ಯಾಡು ಮತ್ತು ಮ್ಯಾಜಿಕ್ ಮೌಸು, ಸೊ ಇದನ್ನು ಕನೆಕ್ಟ್ ಮಾಡೋದನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ತುಂಬ ಸಿಂಪಲ್ಲು. ಸೊ ಇಲ್ಲಿ ನಿಮಗೆ ಮೇಲ್ಗಡೆ ಒಂದು ಬಟನ್ ಇದೆ. ಸೊ ಜಸ್ಟ್ ಇದನ್ನು ನೀವು ರೈಟ್ ಸೈಡ್ಗೆ ನೀವು ಇದು ಮಾಡ್ತು ಅಂತಂದರೆ, ಸೊ ಇಲ್ಲಿ ನಿಮ್ಗೆ ಇದು ಗ್ರೀನ್ ಕಲರ್ ತೋರಿಸುತ್ತೆ, ಆವಾಗ ಆನ್ ಆಗಿದೆ ಅಂತ ಅರ್ಥ. ಸೊ ಇಷ್ಟೇ. ಸೇಮ್ ಅದೇ ಥರ ನಿಮಗೆ ಇದರಲ್ಲಿ ಮೌಸಲ್ಲೂ ಅಷ್ಟೇ, ಮ್ಯಾಜಿಕ್ ಮೌಸಲ್ಲೂ ಇದನ್ನು ನೀವು ಮೇಲಕ್ಕೆ ಎತ್ತಬೇಕು. ಮೇಲಕ್ಕೆ ಎತ್ತಿದ್ರೆ ಇಲ್ಲಿ ವೈಟ್ ಇರೋದು ಗ್ರೀನ್ ಆಗುತ್ತೆ, ಆವಾಗ ಆನ್ ಆಗಿದೆ ಅಂತ ಅರ್ಥ. ಸೊ ಈಗ ಪೇರ್ ಆಗುತ್ತೆ. ಸೊ ನೀವು ಈ ಒಂದು ಐಮ್ಯಾಕ್ನ ನೀವು ಆನ್ ಮಾಡಿಕೊಂಡ್ರೆ, ಈಗ ನಾನು ಆನ್ ಮಾಡಲಾ?
ಓಕೆ, ಸೊ ಇವಾಗ ನಾನು ನಿಮಗೆ ಆನ್ ಮಾಡಿದ ತಕ್ಷಣ ಹೊಸದನ್ನು ನೀವು ಯಾವ ಥರ setup ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಮಾಡಿದ್ದೀನಲ್ವಾ, ಸೊ ಇದನ್ನು ನಾನು ಸ್ವಿಚ್ ಆನ್ ಮಾಡ್ತೀನಿ. ಓಕೆ, ಸ್ವಿಚ್ ಆನ್ ಮಾಡಿದ್ಮೇಲೆ ಸೊ ನಿಮ್ಗೆ ಇಲ್ಲಿ ಒಂದು ಬಟನ್ ಇದೆ ಹಿಂದಗಡೆ ಎಲ್ಲ ಬ್ಯಾಕ್ ಸೈಡಲ್ಲಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಬಟನ್ ಇದೆ, ಆಯಿತಾ, ಪವರ್ ಬಟನ್ ಅದು. ಸೊ ಇದನ್ನು ನಾವು ಪ್ರೆಸ್ ಮಾಡಿ ಇಟ್ಕೋಬೇಕು. ಓಕೆ, ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸೊ ನಮಗಿಲ್ಲಿ ಆನ್ ಆಗುತ್ತೆ ನೋಡಿ, ಆನ್ ಆಯಿತು. ಸೊ ನೀವು ನೋಡ್ಬೋದು ಆನ್ ಆಗಿದೆ. ಓಕೆ, ಸೊ ಲೋಡ್ ಆಗ್ತಾ ಇದೆ. ಸೊ ಈ ಥರ ನೀವು ಫಸ್ಟು ಆನ್ ಮಾಡ್ಕೊಳ್ಳಿ, ಆಯಿತಾ. ಸೊ ಏನೇನು setup ಮಾಡಬೇಕು ಎಲ್ಲವೂ ಕೂಡ ಹೇಳ್ತೀನಿ. ಸೊ ಮೌಸ್ ಇವಾಗ ಆನ್ ಆಗಿದೆ, ಸೊ ಹಾಗಾಗಿ ಏನು ಇಶ್ಯೂಸ್ ಇಲ್ಲ. ಮೌಸ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಆನ್ ಮಾಡ್ಕೊಂಡಿದ್ದೀನಿ. ಸೊ ಫುಲ್ಲು ಪಿಂಕ್ ಪಿಂಕಲ್ಲಿದೆ, <laughs> ನೀವು ನೋಡ್ಬೋದು. ಸೊ ಈ ಥರ ಬರ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಸೊ ಗೆಟ್ ಸ್ಟಾರ್ಟೆಡ್ಗೆ ಇಲ್ಲಿ ಮೌಸು ಕೂಡ ಇದೆ, ಮೌಸಲ್ಲೇ ನಾನು ಇದು ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ನಿಮ್ಗೆ ಇಲ್ಲಿ ಲ್ಯಾಂಗ್ವೇಜ್ ಕೇಳುತ್ತೆ. ನಾನು ಇಂಗ್ಲೀಷ್ ಇಂಡಿಯಾ ಆಪ್ಷನ್ನ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನೀವಿಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಓಕೆ, ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. I think light ಹಾಕಿದ್ರೆ ಸರಿನಾ ನಿಮಗೆ. ಅದಾದಮೇಲೆ ನಿಮ್ಮದು ಕಂಟ್ರಿ ಕೇಳುತ್ತೆ. ಸೊ ನಾನು ಇಂಡಿಯಾ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಕಂಟ್ರಿ ಇಂಡಿಯಾ ಸೆಲೆಕ್ಟ್ ಆಗಿದೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದಾದಮೇಲೆ written and spoken languages, so automatically India select ಆಗಿದೆ, ಅಂದರೆ ಇಂಡಿಯಾ ಇಂಗ್ಲೀಷ್ ಇಂಗ್ಲೀಷ್ ಸೆಲೆಕ್ಟ್ ಆಗಿದೆ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಅದಾದಮೇಲೆ ಅಕ್ಸೆಸಿಬಿಲಿಟಿ ಕೇಳುತ್ತೆ, ಇದೆಲ್ಲ ನೀವು ಆಮೇಲೆ setup ಮಾಡ್ಕೋಬೋದು. ಸದ್ಯಕ್ಕೆ ನಾನು ಇದೇನು ತಲೆ ಕೆಡಿಸ್ಕೊಳ್ಳಲ್ಲ, not now ಕೊಡ್ತೀನಿ. ಓಕೆ, ಸೊ ಅದಾದಮೇಲೆ ಒಂದು ವೈಫೈನ ಕನೆಕ್ಟ್ ಮಾಡಬೇಕಾಗುತ್ತೆ ನೀವು. ಓಕೆ, ಸೊ ಇದು ಇಂಪಾರ್ಟೆಂಟು. ವೈಫೈ ಕನೆಕ್ಟ್ ಮಾಡಿದ್ರೆ ಸೊ ನೀವು ನೆಕ್ಸ್ಟ್ ಸ್ಟೆಪ್ಸ್ನೆಲ್ಲ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ವೈಫೈನ ಕನೆಕ್ಟ್ ಮಾಡ್ಕೊಳ್ತೀನಿ. ಸೊ ವೈಫೈದು ಪಾಸ್ವರ್ಡ್ನ ನಾನು ಎಂಟ್ರ್ ಮಾಡ್ಕೊಳ್ತೀನಿ ಇವಾಗ. ಇಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಅಂತ ಬರ್ತಾ ಇದೆ. Software update is available for this Mac ಅಂತ ಇದೆ. ಸೊ ನಾನು ಇದನ್ನು ಅಪ್ಡೇಟ್ ಲೇಟರ್ ಕೊಡ್ತೀನಿ, ಆಯಿತಾ. ಸೊ ನಾನು ಆಮೇಲೆ ಅಪ್ಡೇಟ್ ಮಾಡ್ಕೊಳ್ತೀನಿ, ಈಗೇನು ಅರ್ಜೆಂಟ್ ಏನಿಲ್ಲ ನನಗೆ. ಸೊ ಅದಾದಮೇಲೆ ಡೇಟಾ ಪ್ರೈವೇಸಿ ಅಂತ ಬರುತ್ತೆ. ಸೊ ನಾನು ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಅದಾದಮೇಲೆ ಮ್ಯಾಕ್ ಮೈಗ್ರೇಷನ್ ಏನಾದರೂ ಮಾಡ್ತೀರಾ ಅಂತಂದರೆ ಕೊಡ್ಬೋದು. ಸೊ ಸದ್ಯಕ್ಕೆ ನಾನು not now ಕೊಡ್ತೀನಿ. ಸೊ ಅದಾದಮೇಲೆ ನಿಮಗೆ apple ಅಕೌಂಟ್ ಲಾಗಿನ್ ಕೇಳ್ತಾ ಇದೆ. ಸೊ ನಾನು apple ಅಕೌಂಟ್ ಇವಾಗಲೇ ಲಾಗಿನ್ ಮಾಡ್ಕೊಳ್ಳಲ್ಲ, setup ಲೇಟರ್ ಕೊಡ್ತೀನಿ. ಸೊ ನಿಮ್ಮದು apple I D ಮತ್ತು ಪಾಸ್ವರ್ಡ್ ಹಾಕಿ ನೀವು ಲಾಗಿನ್ ಮಾಡ್ಕೋಬೋದು. ಸೊ ನಾನು setup ಲೇಟರ್ ಕೊಡ್ತೀನಿ. ಸೊ ಸ್ಕಿಪ್ ಕೊಡ್ತಾ ಇದ್ದೀನಿ. ಅದಾದಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬರ್ತಾ ಇದೆ. ಸೊ ಕಂಟಿನ್ಯೂ ಕೊಟ್ಟು I agree ಅಂತ ಕೊಡ್ತಾ ಇದ್ದೀನಿ. ಸೊ ಅದಾದಮೇಲೆ ಇಲ್ಲಿ ನಿಮಗೆ ಒಂದು ಫುಲ್ ನೇಮು, computer ಅಕೌಂಟ್ ನೀವು ಲಾಗಿನ್ ಅಂದರೆ ಪ್ರತಿ ಸಲ ನೀವು ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದಾಗ ಸೊ ನೀವು ಇಲ್ಲಿ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡಬೇಕಾಗುತ್ತಲ್ಲ, ಅದನ್ನು ನೀವು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇಲ್ಲಿ ಫಸ್ಟು ಫುಲ್ ನೇಮ್ ಇದೆ. ಸೊ ನಿಮ್ಮೊಂದು ಫುಲ್ ನೇಮ್ನ ಹಾಕೊಳ್ಳಿ. ಅದಾದಮೇಲೆ account name, so account name ಏನು ಇಡಬೇಕು ಅದನ್ನು ಹಾಕೊಳ್ಳಿ. ಓಕೆ, ಸೊ ಇಲ್ಲಿ ಅದಾದ ನಂತರ ನಿಮಗೆ ಪಾಸ್ವರ್ಡು, ಸೊ ನೀವು ಪಾಸ್ವರ್ಡ್ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಆ ಒಂದು ಪಾಸ್ವರ್ಡ್ನ ಮತ್ತೆ ವೆರಿಫೈ ರೀ ಎಂಟರ್ ಮಾಡಬೇಕಾಗುತ್ತೆ ಈ ಒಂದು ಬಾಕ್ಸಲ್ಲಿ. ಅದಾದಮೇಲೆ ಇಂಟ್ ಏನಾದರೂ ನಿಮ್ಗೆ ಏನಾದ್ರು ಪಾಸ್ವರ್ಡ್ ಮರ್ತೋಗಿದ್ರೆ ಏನಾದರೂ ಚೇಂಜಸ್ ಮಾಡಬೇಕು ಅಂತಂದಾಗ ಸೊ ನಿಮಗಿದು ಅಂದರೆ ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡೋಕ್ಕೆ ಹೋದಾಗ ಸೊ ನೀವು ಇದು ಇಂಟ್ ಕೊಟ್ಕೋಬೋದು. ಅದಾದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಸೊ ಇದೆಲ್ಲ ಫಿಲ್ ಮಾಡ್ಕೊಳ್ತೀನಿ, ಅದಾದಮೇಲೆ ನಾನು ನಿಮಗೆ ಸಿಗ್ತೀನಿ. ಸೊ ನೀವೆಲ್ಲ ಎಂಟ್ರಿ ಮಾಡಾದ್ಮೇಲೆ ನಿಮಗೆ ಎನೇಬಲ್ ಲೊಕೇಶನ್ ಸರ್ವೀಸಸ್ ಅಂತ ಬರುತ್ತೆ. ಸೊ ನೀವು ಎನೇಬಲ್ ಮಾಡ್ಕೋಬೋದು. ಸೊ ನಾನು ಜಸ್ಟ್ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಯೂಸ್ ಲೊಕೇಶನ್ ಸರ್ವಿಸ್ ಕೊಟ್ಟು, ಸೊ ಇದು ನಿಮಗೆ ಅನಾಲಿಟಿಕ್ಸು ನೀವು ಏನಾದರೂ ಶೇರ್ ಮಾಡ್ತೀರಾ apple ಅವ್ರ ಜೊತೆ ಅಂತಂದರೆ ನೀವು ಕಂಟಿನ್ಯೂ ಕೊಡ್ಬೋದು. ಸೊ ನಾನು ಕಂಟಿನ್ಯೂ ಕೊಡ್ತಾಯಿದ್ದೀನಿ. ಅದಾದಮೇಲೆ ಸ್ಕ್ರೀನ್ ಟೈಮು ಇದೆಲ್ಲ setup ಲೇಟರ್ ಕೊಟ್ಕೋತೀನಿ ಗೈಸ್. ಸೊ ಅದಾದಮೇಲೆ ಸಿರಿನೂ ಅಷ್ಟೇ. ಸೊ I think ಸಿರಿನ ನಾವು ಇವಾಗಲೇ ಸೆಟ್ ಮಾಡ್ಕೋಬೇಕು. voice
The colors of the sky fade with the setting sun as the stars begin to shine through the clear night.
ಎರಡು ವಾಯ್ಸ್ ಇದೆ.
The colors of the sky.
The colors of the sky fade with the setting sun as the stars begin to shine through the clear night.
so ನಾವು ಫೀಮೇಲ್ನೇ ಕೊಟ್ಕೋತೀವಿ. Okay, so ಇವಾಗ ನಾನು ಸಿರಿನೂ ಕೂಡ setup ಮಾಡ್ಕೋಬೋದು. ಸೊ ನಾನು ಜಸ್ಟು setup ಲೇಟರ್ ಕೊಟ್ಕೋತೀನಿ, ಆಮೇಲೆ ನಾನು ಸಿರಿ ಬಿಟ್ಬಿಡಿ ನನ್ನ ಪಡಗ್ ನಮ್ಮನ್ನು. ಸದ್ಯಕ್ಕೆ ನನಗೇನು ಅವಶ್ಯಕತೆ ಇಲ್ಲ, not now ಅಂತ ಕೊಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಓಕೆ, ಸೊ ಲೋಡ್ ಆಗುತ್ತೆ. ಅದಾದಮೇಲೆ ಟಚ್ I D ಇದೆ. ಸೊ ನಿಮ್ಮ ಒಂದು ಐಮ್ಯಾಕಲ್ಲಿ ಸೊ ಇಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತಂದರೆ, ಸೊ ಇಲ್ಲಿ ಟಚ್ I D ಕೊಟ್ಟಿರ್ತಾರೆ. ಸೊ ನೀವು ಫಿಂಗರ್ ಪ್ರಿಂಟ್ ಮುಖಾಂತರ ನೀವು ಲಾಗಿನ್ ಮಾಡ್ಬೋದು. ಸ್ಕ್ರೀನ್ ಲಾಕ್ ಆಗಿದಾಗ ಸ್ಕ್ರೀನ್ ಆನ್ ಮಾಡೋದಕ್ಕೆ ಇದನ್ನು setup ಮಾಡ್ಕೋಬೋದು. ಸೊ ಇವಾಗ ನಾನು ಟಚ್ I D ನಾನು ಇವಾಗ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಓಕೆ, ಸೊ ಫಿಂಗರ್ ಪ್ರಿಂಟ್ ಇಡೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ನಾನು ಇವಾಗ ನನ್ನ ಫಿಂಗರ್ನ ಇದ್ರ ಮೇಲೆ ಇಡ್ತೀನಿ. ಓಕೆ, ಸೊ ಇಲ್ಲಿ ಇಟ್ಟಿದ ತಕ್ಷಣ ಸೊ ಅಲ್ಲಿ ಫುಲ್ಲು ಕಂಪ್ಲೀಟ್ಲಿ ಕವರ್ ಆಗುತ್ತೆ. ಸೊ ನೀವು ನೋಡ್ಬೋದು ನನ್ನ ಫಿಂಗರ್ ಪ್ರಿಂಟ್ ಫುಲ್ಲು ತಗೊಳುತ್ತೆ. ಎಡ್ಜಸ್ ಕೇಳ್ತಾ ಇದೆ ಇವಾಗ. ಸೊ ನೀವು ನೋಡ್ಬೋದು Touch I D is ready. So ready ಆಗಿದೆ. ಸೊ ನಾನು ಇವಾಗ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಅದಾದಮೇಲೆ ಚೂಸ್ your look ಕೇಳ್ತಾ ಇದ್ದಾರೆ. ಸೊ ನಿಮಗೆ ಯಾವ ಥರ ಬೇಕು ಅಂತ. ಸೊ ನಾನು I think dark ಮೋಡನ್ನು ಸೆಟ್ ಮಾಡಿಕೊಂಡು ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ಇವಾಗ welcome to Mac ಅಂತ ಬರ್ತಾ ಇದೆ. ಸೊ ನೀವು ನೋಡ್ಬೋದು ಲೋಡ್ ಆಗ್ತದೆ. ಸೊ ಅದಾದಮೇಲೆ ಕೆಳಗಡೆ ಕಂಟಿನ್ಯೂ ಬಂದಿದೆ. ಸೊ ಬನ್ನಿ ಇವಾಗ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡೋಣ. ಸೊ ಫೈನಲಿ <laughs> setup ಆಯಿತು. ಸೊ ಇಷ್ಟೇ ಇವಾಗ setup, ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ setup ನ. ಗೈಸ್, ಇವಾಗ ನೀವು ನೋಡ್ಬೋದು ನಾನೆಲ್ಲ setup ಎಲ್ಲ ಮಾಡಿ ಆಗಿದೆ. ಸೊ ಮಾಡಾದಮೇಲೆ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಯಾವ ಥರ ಕಾಣಿಸ್ತದೆ ಅಂತ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಸ್ಕ್ರೀನು. ಓಕೆ, ಸೊ ನೀವು ವೀಡಿಯೋ ಎಡಿಟಿಂಗು ಇನ್ನೊಂದು ಏನಾದ್ರು ಬೇರೆ ಪರ್ಪಸ್ಗೆ ಯೂಸ್ ಮಾಡ್ತೀರಾ ಅಂತಂದರೆ ತುಂಬ ಬೆನಿಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಗೆ ಇಲ್ಲಿ ಪೋರ್ಟ್ಸ್ಗಳೆಲ್ಲ ಕೇವಲ ನಿಮಗೆ ಫೋರ್ ಪೋರ್ಟ್ ಇರೋದ್ರಿಂದ ಇದೆಲ್ಲ ಟೈಪ್ ಸಿ ಪೋರ್ಟ್ಗಳಾಗಿರುತ್ತೆ. ನೀವು ನೋಡ್ತಿದ್ದೀರಾ ಟೈಪ್ ಸಿ. ಈಗ ನಿಮಗೆ ಡೌಟ್ ಬಂದಿರ್ಬೋದು, ಈಗ ನಾನು ಇದು ಏನಪ್ಪ ಪೆನ್ ಡ್ರೈವ್ ಹಾಕೋದು ಹೆಂಗೆ, ಕಾರ್ಡ್ ಹಾಕೋದು ಹೆಂಗೆ, ಇದೆಲ್ಲ ಹಾಕೋದು ಹೆಂಗೆ ಅಂತ ನೀವು ನನ್ನ ಕೇಳ್ಬೋದು. ಅದಕ್ಕೆ ನೀವು ಸಪ್ರೇಟ್ ಕನೆಕ್ಟರ್ನ ನೀವು ತಗೋಬೇಕಾಗುತ್ತೆ. ಓಕೆ, ಸೊ Hub ಅಂತ ಅಂತಾರೆ, ಅದನ್ನು ನೀವು ತಗೋಬೇಕಾಗುತ್ತೆ. ಅದನ್ನು ತಗೊಂಡ್ರೆ ನೀವು ಎಲ್ಲವೂ ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ನಾನು ಅದಕ್ಕೋಸ್ಕರ ಒಂದು ಹಬ್ಬನ್ನು ನಾನು ತಗೊಂಡಿದ್ದೀನಿ, ನೀವು ನೋಡ್ತಾ ಇದ್ದೀರಾ. ಇದು ನಾನು ಸಪ್ರೇಟಾಗಿ ಬೈ ಮಾಡಿದ್ದು. ಪ್ರತಿ ಸಲ ನೀವು apple ಅವ್ರದ್ದು ಏನಾದ್ರು ತೊಗೊಂಡಾಗ ಸೊ ಇದು ಬೇಕೇ ಆಗಿ ಆಗಿ ಬೇಕಾಗೇ ಆಗುತ್ತೆ. ಇಲ್ಲ ಅಂತಂದರೆ ನೀವು ಇದು ಮಾಡೋಕ್ಕೆ ಆಗಲ್ಲ, ಮೆಮೊರಿ ಕಾರ್ಡ್ ಇವೆಲ್ಲ ಯೂಸ್ ಮಾಡೋಕ್ಕೆ ಆಗಲ್ಲ. ಸೊ ನಾನು ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡೋದ್ರಿಂದ ಸೊ ನನಗಿದೆಲ್ಲ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಫಸ್ಟ್ ಆಫ್ ಆಲ್ ನಿಮಗೆ imac ಪರ್ಚೇಸ್ ಮಾಡ್ತೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಬೇಕು ಅಂದವ್ರು ನೀವು ಅಲ್ಲೋಗಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇದು ತಗೊಳ್ತೀನಿ ಅಂತಂದವರು ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಓಕೆ, ಸೊ ನಿಮ್ಗೆ ಇಷ್ಟವಾಗಿರುವಂಥದ್ದನ್ನ ನೀವು ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ, ಬೇಕಾಗಿರೋರು ತಗೊಳ್ಳಿ. ಓಕೆ, ಸೊ ಬನ್ನಿ ಇದನ್ನು ಓಪನ್ ಮಾಡೋಣ. ಇದು ಆಲ್ರೆಡಿ ಓಪನ್ ಮಾಡಿದ್ದೀನಿ ನಾನು. ಸೊ ಇದರ ಕಾಸ್ಟ್ ಬಂದು ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಯಿತು. ಸೊ ನಾನು ಚೆನ್ನಾಗಿರೋದನ್ನೇ ತೊಗೊಂಡೆ. ಸೊ ಇದರಲ್ಲಿ ನಿಮಗೆ ಏಯ್ಟೀನ್ ಒನ್ ಸಿಗುತ್ತೆ, ಅಂದರೆ ಏಯ್ಟ್ ಪೋರ್ಟ್ಸ್ಗಳು ನಿಮಗೆ ಸಿಗುತ್ತೆ. ಸೊ ತುಂಬ ಬೆನಿಫಿಟ್ಸ್ಗಳಾಗುತ್ತೆ. ನೀವು ನೋಡ್ಬೋದು, ಇದಕ್ಕೆ hundred watt U S B ನಮಗೆ ಇದು ಪೋರ್ಟು ಕೂಡ ಸಿಗುತ್ತೆ, ಮತ್ತು U S B three point one ಸಿಗುತ್ತೆ, ಮತ್ತು ಫೋರ್ ಕೆ ನಮಗೆ H D M I cable ಹಾಕೋದಕ್ಕೂ ಕೂಡ ಸಿಗುತ್ತೆ. ಜೊತೆಗೆ ಟೆನ್ ಏಯ್ಟಿ ಪಿಯಲ್ಲಿ ನಮಗೆ ಫುಲ್ ಎಚ್ ಡಿದು ಒಂದು ಪೋರ್ಟು ಕೂಡ ಸಿಗುತ್ತೆ, ನೀವೇನಾದ್ರು ಪ್ರೊಜೆಕ್ಟ್ ಏನಾದ್ರು ಪ್ರೊಜೆಕ್ಟ್ ಮಾಡ್ತೀರಾ ಅಂತಂದರೆ. ಆಮೇಲೆ S D card, micro S D card, card support ಎಲ್ಲ ನಿಮ್ಗೆ ಇದರಲ್ಲಿ ಇರುತ್ತೆ. ಸೊ ನೀವು ನೋಡ್ಬೋದು, ಇದು ಈ ಥರ ಇರುತ್ತೆ. ತುಂಬ ಒಳ್ಳೆ ಕ್ವಾಲಿಟಿ ಇರೋದು ಆ್ಯಕ್ಚುಲಿ. ಸೊ ತುಂಬ ನಿಮಗೆ ಬೇರೆ ಬೇರೆ ಪ್ರೈಸಲ್ಲೆಲ್ಲ ಸಿಗುತ್ತೆ, ಚೆನ್ನಾಗಿರೋದನ್ನೇ ತಗೊಳ್ಳಿ ಆಯಿತಾ. ಸೊ ನೀವು ಲೈಫ್ ಲಾಂಗ್ ಯೂಸ್ ಮಾಡಬೇಕು. ಆ್ಯಂಡ್ ಇದಕ್ಕೆ ತ್ರೀ ಇಯರ್ಸ್ ವ್ಯಾರಂಟಿ ಇರುತ್ತೆ. ಓಕೆ, ನೀವು ಇಲ್ಲಿ ನೋಡ್ಬೋದು ಮೆನ್ಷನ್ ಆಗಿದೆ. ಸೊ ಜಸ್ಟ್ ಇದೇನಿಲ್ಲ, ನಿಮ್ಮ ಒಂದು ಐಮ್ಯಾಕಲ್ಲಿ ಹಿಂದೆಗಡೆ ಈ ಪೋರ್ಟ್ಗೆ ಸೊ ನೀವು ಸೊ ಇಷ್ಟೇ ಇವಾಗ ಕನೆಕ್ಟ್ ಆಗಿದೆ, ನೀವು ನೋಡ್ಬೋದು. ಇಲ್ಲಿಗೆ ನಾನು ಏನಾದ್ರು ಪೋರ್ಟ್ ಗೀಟ್ ಹಾಕೋಬೇಕು ಅಂತಂದರೆ ಇವಾಗ ಹಾಕೋಬೋದು, ಯೂಸ್ ಮಾಡ್ಕೋಬೋದು ಆಯಿತಾ. ಸೊ ಆ್ಯಕ್ಚುಲಿ ತುಂಬ ಸೌಂಡ್ ಕ್ವಾಲಿಟಿ ಎಲ್ಲ ಮಸ್ತಿದೆ. ಆಮೇಲೆ ನೀವು ಇನ್ನೊಂದು ಏನು ಗೊತ್ತಾ, ಇದನ್ನು ನೀವು ಹೊಸದನ್ನು ತಗೊಂಡಾಗ ಹೊಸ apple I D create ಮಾಡ್ಕೊಳ್ಳಿ. ಆವಾಗ ನಿಮಗೆ three months Apple T V ಮತ್ತು ನಿಮಗೆ ಇನ್ನೂ apple ಮ್ಯೂಸಿಕ್ಕು ಇವೆಲ್ಲ ನಿಮಗೆ ಫ್ರೀಯಾಗಿ ಸಿಗುತ್ತೆ, ತ್ರೀ ಮಂತ್ಸ್ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ನಾರ್ಮಲಾಗಿ ಇದು ಮಾಡ್ತೀನಿ ಅಂತಂದರೆ ಹೊಸ್ದಾಗಿ ನೀವು ಪರ್ಚೇಸ್ ಮಾಡ್ಬೋದು, ಮಾಡಬೇಕಾಗುತ್ತೆ. ನೋಡಿ, ತ್ರೀ ಮಂತ್ಸ್ ಎಲ್ಲ ನೀವು ಒಳ್ಳೊಳ್ಳೆ ಸಾಂಗ್ಸ್ಗಳು ಕೇಳ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. apple ಮ್ಯೂಸಿಕಲ್ಲಿ ಕೇಳಿದ್ರೆ ಫುಲ್ಲು ಒಳ್ಳೆ ಎಕ್ಸ್ಪೀರಿಯೆನ್ಸು. ಆಮೇಲೆ apple ಟಿ ವಿನೂ ಕೂಡ ನಿಮಗೆ ತ್ರೀ ಮಂತ್ಸ್ ಸಿಗುತ್ತೆ. ಸೊ ನನಗೆ ಇವಾಗ ತ್ರೀ ಮಂತ್ಸ್ ಸಿಕ್ಕಿದೆ, ನಾನು ಇವಾಗ ಇದನ್ನು ಕ್ಲೈಮ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಕೇಳಿದ್ರಲ್ಲ, ಸೌಂಡ್ ಕ್ವಾಲಿಟಿ ಮಸ್ತಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಸೌಂಡಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಅಂತೂ ಇಲ್ಲವೇ ಇಲ್ಲ. ಆ್ಯಂಡ್ ಇದರಲ್ಲಿ ನಿಮಗೆ ಟಚ್ I D ಇರುತ್ತೆ. ಸೊ ನೀವು ಟಚ್ I D enable ಮಾಡಿಕೊಂಡ್ರೆ ಸೊ ನೀವು ಟಚ್ I ಡಿನ ಯೂಸ್ ಮಾಡ್ಕೊಂಡು ನೀವು ಅನ್ಲಾಕ್ ಮಾಡ್ಬೋದು ನಿಮ್ಮ ಒಂದು ಐ ಮ್ಯಾಕನ್ನು. ಸೊ ಇದಿಷ್ಟು ಈ ಒಂದು imac ಬಗ್ಗೆ ಒಂದು ಸಪ್ರೇಟ್ ಒಂದು ವಿಡಿಯೋ. I think ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಈ ಒಂದು ವಿಡಿಯೋ. ನೆಕ್ಸ್ಟ್ ಇನ್ನೂ ತುಂಬ ವೀಡಿಯೋಸ್ಗಳು ಮಾಡ್ತೀನಿ, ಐ ಮ್ಯಾಕಲ್ಲಿ ಏನೇನು ಫೀಚರ್ಸ್ಗಳಿದೆ ಅದೆಲ್ಲ ಸಬ್ ಸಪ್ರೇಟ್ ವೀಡಿಯೋಸ್ಗಳು ಬರುತ್ತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ಫಸ್ಟ್ ಆಫ್ ಆಲ್ Thank you so much ನಿಮ್ಮ ಒಂದು ಸಪೋರ್ಟ್ಗೆ. ನಿಮ್ಮ ಒಂದು ಸಪೋರ್ಟ್ ಇಲ್ಲದೆ ಏನೂ ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನನ್ನ ಸಬ್ಸ್ಕ್ರೈಬರ್ಸ್ಗಂತೂ especially love you guys, love you ಅಷ್ಟೇ. <laughs>